ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸುಖೀಭವ ಕನ್ನಡ ಡೈಲಿ ವ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಖಾರ ಪುರಿ, ಮಂಡಕ್ಕಿಯಿಂದ ಮಾಡುವಂಥ ಖಾರ ಪುರಿನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗ್ತಿದೆ. ಆ ಮಳೆಗಾಲದಲ್ಲಿ ನಾವು ಮಕ್ಕಳಿಗೆ ಈ ರೀತಿ ಮಂಡಕ್ಕಿ ಒಗ್ಗರಣೆ ಅಂದರೆ ಮಂಡಕ್ಕಿಯಿಂದ ಮಾಡುವಂಥ ಖಾರ ಪುರಿನ ನೀವು ಟೀ ಮತ್ತು ಕಾಫಿ ಜೊತೆ ಎಲ್ಲ ಕೊಡ್ಬೋದು. ಮತ್ತು ಶಾಲೆಯಿಂದ ಮಕ್ಕಳು ಮನೆಗೆ ಬಂದಾಗ ಹೊಟ್ಟೆ ಹಸಿವು ಇರುತ್ತೆ, ಅಂಥವ್ರಿಗೆ ಇದನ್ನು ನೀವು ಕೊಟ್ಟಾಗ ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಜಾಸ್ತಿ ಸಾಮಗ್ರಿಗಳೇನು ಬೇಕಾಗಿಲ್ಲ, ಇರೋ ಸಾಮಗ್ರಿಗಳಲ್ಲೇ, ಮನೇಲಿರೋಂಥ ಸಾಮಗ್ರಿಗಳಲ್ಲೇ ನಾವು ಇದನ್ನು ಮಾಡಿಕೊಡ್ಬೋದು. ಯಾಕಂದರೆ ಇವಾಗ ಜಾತ್ರೆಗಳಿಗೆಲ್ಲ ಹೋಗಿರ್ತೀರ ಅಥವಾ ದೇವಸ್ಥಾನಗಳಿಗೆ ಹೋಗಿರ್ತೀರ, ಅಂಥ ಟೈಮಲ್ಲಿ ನೀವು ಪುರಿನ ತಂದು, ಅಥವಾ ನಾವು ಪುರಿ ಅಂತೀವಿ, ನಾವು ನಿಮ್ಮ ಕಡೆ ಮಂಡಕ್ಕಿ ಅಂತೀವಿ, ಇಂಥದನ್ನ ನೀವು ತಂದು ಸುಮ್ಮನೆ ಈ ರೀತಿ ತಿನ್ನೋದ್ರಿಂದ, ಅಂದರೆ ನೋಡಿ ಈ ರೀತಿ ಬರೀ ಪುರಿ ಮತ್ತು ಖಾರನ ಬೆರೆಸ್ಕೊಂಡು ತಿನ್ನೋದ್ರಿಂದ ಅಷ್ಟು ಟೇಸ್ಟ್ ಇರೋಲ್ಲ. ಆದರೆ ನಾನು ಹೇಳ್ಕೊಡೋ ರೀತಿ ನೀವು ಒಗ್ಗರಣೆ ಮಾಡಿಕೊಂಡು ಖಾರ ಪುರಿ ತಯಾರು ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ನೋಡಿ, ಈ ರೀತಿ ಮಂಡಕ್ಕಿ, ನಾವು ಖಾರ ಪುರಿ ಅಂದರೆ ಪುರಿ ಕಡಲೆ ಅಂತೀವಿ. ನೋಡಿ, ಇದನ್ನು ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಬೋದು. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ದೊಡ್ಡ ಬೌಲಲ್ಲಿ. ಅದಾದಮೇಲೆ ಅದಕ್ಕೆ ಏನೇನು ಬೇಕು ಅಂತಂದರೆ ಸಾಮಗ್ರಿಗಳು ಬಂದು ನೋಡಿ ಸ್ನೇಹಿತರೆ, ಒಂದೆರಡು ಹಿಡಿಯುವಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ, ಒಂದೆರಡು ಹಿಡಿಯುವಷ್ಟು ಕಡಲೆ ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ಕುಟ್ಟಿದ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ಬೇಕಾಗುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಸ್ಟವ್ನ ಆನ್ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಇವಾಗ ಸ್ಟವ್ನ ನಾನು ಹಚ್ಕೊಂಡಿದ್ದೀನಿ. ಈಗ ಹಚ್ಕೊಂಡಿದ ನಂತರ ಸ್ನೇಹಿತರೆ, ಕಡಿಮೆ ಉರಿಲಿ ನೀವು ಇದನ್ನು ಮಾಡಬೇಕು. ನೀವು ಜಾಸ್ತಿ ಉರಿ ಇಟ್ಕೊಂಡೆ ಅಂದರೆ ಪುರಿಗಳೆಲ್ಲ ಸೀದೋಗ್ಬಿಡುತ್ತೆ. ತುಂಬ ತುಂಬ ಕಡಿಮೆ ಉರಿಲಿ ನೀವು ಮಾಡಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇವಾಗ ಎಣ್ಣೆ ಹಾಕ್ಕೊಬೇಕಾಗತ್ತೆ. ಅಂದರೆ ಜಾಸ್ತಿ ಮಾಮೂಲಿ ಎಲ್ಲ ಮಾಡ್ತೀವಲ್ಲ ಅಡುಗೆಗಳಿಗೆಲ್ಲ ಜಾಸ್ತಿ ಎಣ್ಣೆ ಹಾಕ್ಕೊತೀವಲ್ವ, ಆ ಥರ ಜಾಸ್ತಿ ಹಾಕ್ಕೊಬಾರ್ದು, ಸ್ವಲ್ಪ ಮಾತ್ರ ಹಾಕ್ಕೊಬೇಕು. ಯಾಕಂದರೆ ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ ಅದೆಲ್ಲ ಹುರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಬೇಕಾಗುತ್ತೆ. ಮಾತ್ರ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೀವು ಎಣ್ಣೆನ ಹಾಕ್ಕೊಬೇಕಾಗತ್ತೆ. ಸರಿನಾ ಸ್ನೇಹಿತರೆ? ಇವಾಗ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮೊದಲಿಗೆ ನೀವು ಎಣ್ಣೆ ಕಾಯ್ತಿದ್ದಂಗೆನೇ, ಸ್ವಲ್ಪ ಎಣ್ಣೆ ಕಾಯ್ತಿದ್ದಂಗೆನೇ ಸ್ನೇಹಿತರೆ, ಎಣ್ಣೆ ಕಾಯ್ತಿದ್ದಂಗೆ ನೀವು ಕಡಲೆ ಬೀಜ ಮತ್ತು ಕಡಲೆನ ಹಾಕ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಕಡಲೆ ಬೀಜ ಮತ್ತು ಕಡಲೆನ ಹಾಕಿದ್ದೀನಿ. ಹುರಿಬೇಕಾಗುತ್ತೆ ಈ ರೀತಿ ಚೆನ್ನಾಗಿ ಅದು ಕ್ರಿಸ್ಪಿ ಆಗೋವರೆಗೂ ನೀವು ಹುರ್ಕೊಬೇಕಾಗತ್ತೆ. ಕಡಿಮೆ ಉರಿ ಇಟ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು. ನೋಡಿ ಸ್ನೇಹಿತರೆ, ಈಗ ಆಗ್ತಾ ಇದೆ. ನೋಡಿ, ಈಗ ಕಡಲೆ ಬೀಜ ಮತ್ತು ಕಡಲೆನ ಹಾಕಿದ್ದೀರಲ್ವ, ಇದು ಈ ರೀತಿ ಹುರಿಯೋ ಅಂಥ ಸಂದರ್ಭದಲ್ಲೇ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಸ್ವಲ್ಪ ಸ್ವಲ್ಪ ನೀವು ನೋಡಿ ಒಣಮೆಣ್ಸಿನ್ಕಾಯಿ ಕೂಡ ಹಾಕೊಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕೊಬೇಕಾಗತ್ತೆ. ನೋಡಿ, ಈ ರೀತಿ ಅದ್ರ ಜೊತೆನೇ ಹಾಕ್ಕೊಂಬಿಡಿ, ಯಾಕಂದರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲನೂ ಚೆನ್ನಾಗಿ ಎಣ್ಣೆಲಿ ನೀವು ಹುರ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ಸ್ನೇಹಿತರೆ, ಈ ಹಂತದಲ್ಲೇ ನೀವು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ನೀವು ಹಾಕ್ಕೊಬೇಕಾಗುತ್ತೆ. ನೋಡಿ, ನೀವು ಇದಕ್ಕೆ ಕರ್ಬೇವಿನ ಸೊಪ್ಪು ತುಂಬ ಹಾಕಿದಾಗ ಚೆನ್ನಾಗಿರುತ್ತೆ ಸ್ನೇಹಿತರೆ, ಫ್ಲೇವರೆಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಹಾಕಿ ನೀವು ಹುರಿಬೇಕು. ಅದೇ ರೀತಿ ನೋಡಿ ಸ್ನೇಹಿತರೆ, ನೀವೆಷ್ಟು ಚೆನ್ನಾಗಿ ಇದನ್ನು ಹುರಿತೀರ ಸ್ನೇಹಿತರೆ, ಅದ್ರ ಮೇಲೆ ನಿಮಗೆ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗೆಲ್ಲ ಹುರ್ಕೊಬೇಕು ಪೂರ್ತಿಯಾಗಿ. ನೋಡಿ ಸ್ನೇಹಿತರೆ, ಸಡನ್ನಾಗೆ ಹಾಕ್ಬೇಡಿ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಹುರಿರಿ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈಗ ಹುರಿಯೋ ಅಂಥ ಸಂದರ್ಭದಲ್ಲಿ ಅದೆಲ್ಲ ಆಗ್ತಾಯಿದೆ. ಇಂಥ ಸಂದರ್ಭದಲ್ಲಿ ನೀವು ಸ್ವಲ್ಪವೇ ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಅರ್ಶಿಣ ಪುಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀವು ಉಪ್ಪು ಕೂಡ ಬೆರೆಸ್ಕೊಬೇಕಾಗತ್ತೆ. ನೋಡಿ, ಎಷ್ಟು ಹಾಕ್ಕೊಬೇಕಾಗುತ್ತೆ, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈಗ ಇದನ್ನೆಲ್ಲ ಹಾಕಿ ನೀವು ಚೆನ್ನಾಗಿ ಕೈ ಆಡಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ನೋಡಿ ನಿಮಗೆ ಚೆನ್ನಾಗಿ ಆಗಬೇಕು ಒಟ್ಟಿನಲ್ಲಿ. ಅದೆಲ್ಲ ಚೆನ್ನಾಗಿ ಕ್ರಿಸ್ಪಿ ಥರ ಬೆಳ್ಳುಳ್ಳಿ ಎಲ್ಲ ಘಮ ಘಮ ಅನ್ನಂಗೆ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಕಡಲೆ ಎಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗಿರಬೇಕು. ಆ ರೀತಿ ನೀವು ಹುರ್ಕೊಬೇಕು. ಇದು ಮೆತ್ತ ಮೆತ್ತ ಇದ್ದರೆ ಟೇಸ್ಟ್ ಬರಲ್ಲ ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ರೀತಿ. ನೋಡಿ ಸ್ನೇಹಿತರೆ, ಇದಕ್ಕೆಲ್ಲ ಖಾರದ ಪುಡಿ, ಕೆಲವೊಬ್ಬರು ಚಿಲ್ಲಿ ಪೌಡ್ರೆಲ್ಲ ಹಾಕ್ತಾರೆ. ಬಟ್ ನಾನು ಚಿಲ್ಲಿ ಪೌಡ್ರೆಲ್ಲ ಹಾಕಲ್ಲ ಸ್ನೇಹಿತರೆ. ಯಾಕಂದರೆ ಇದಕ್ಕೆ ನಾನು ಮೆಣಸಿನ್ಕಾಯಿ ಮಾತ್ರ ಹಾಕಿರ್ತೀವಿ, ಅದೇ ಅದಕ್ಕೆ ಟೇಸ್ಟ್ ಕೊಡೋದು ಸ್ನೇಹಿತರೆ. ಕೆಲವೊಬ್ಬರು ಒಂದೊಂದು ಸೈಡಲ್ಲಿ ಒಂದೊಂದು ಊರುಗಳಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ಬಟ್ ನಾವು ಈ ಸೈಡಲ್ಲಿ ನಮ್ಮ ಮನೇಲಿ ನಾನು ಈ ರೀತಿನೇ ಮಾಡ್ತೀನಿ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಟೀ ಕಾಫಿ ಜೊತೆ ಸೂಪರಾಗಿರುತ್ತೆ. ಎಲ್ಲಾದರೂ ಆಚೆ ಇವಾಗ ಟ್ರಾವೆಲಿಂಗ್ ಮಾಡುವಾಗಲೂ ಅಷ್ಟೇ, ನೀವು ಒಂದು ಬಾಕ್ಸಿಗೆ ಹಾಕೊಂಡು ಇಟ್ಕೊಂಡಿದ್ರೆ ತಿನ್ಬೋದು ಸ್ನೇಹಿತರೆ, ಹೊಟ್ಟೆ ಹಸಿವಾಗ್ತೀರ ಅಂತ ಸಂದರ್ಭದಲ್ಲಿ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಬೇಕು ಸ್ನೇಹಿತರೆ. ನೋಡಿ, ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಗರಿ ಗರಿ ಅನ್ನೋ ಸೌಂಡ್ ಬರಬೇಕು. ಕೆಲವೊಂದು ಪುರಿಗಳು ಸಪ್ಪೆ ಪುರಿ ಇರುತ್ತೆ, ಕೆಲವೊಂದು ಉಪ್ಪಿನ ಪುರಿಗಳು ಇರುತ್ತೆ. ನೀವು ನೋಡ್ಕೊಳ್ಳಿ ಯಾವ ಪುರಿ ತಂದಿದ್ದೀವಿ ಅಂತ ನೋಡಿಕೊಂಡು ಅದಕ್ಕೆ ನೀವು ಸಾಲ್ಟ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡಿರಿ, ಸರಿನಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಚೆನ್ನಾಗಿ ಕೈ ಆಡಬೇಕು ಸ್ನೇಹಿತರೆ, ಕೈ ಬಿಡಬೇಕು ಅಂದರೆ ಯಾವಾಗಲೂ ಈ ರೀತಿ ನೀವು ಕೈ ಆಡಿಸ್ತಾನೆ ಇರಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಹೆಂಗಾಗುತ್ತೆ ಅಂದರೆ ಸೀದೋಗ್ಬಿಡುತ್ತೆ, ಅವಾಗ ಅದು ಟೇಸ್ಟ್ ಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಹುರಿಬೇಕಾಗುತ್ತೆ ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಇವಾಗ ಆಗಿದೆ ಇದು ಕ್ರಿಸ್ಪಿಯಾಗಿ. ನೋಡಿ, ಈಗ ಇಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ ನೋಡಿ, ಈ ಪುರಿನ ನೀವು ಈ ರೀತಿ ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಸ್ನೇಹಿತರೆ, ನೀವು ಹಾಕಿದ ತಕ್ಷಣ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಕಡಿಮೆ ಉರಿನ ಮಾಡ್ಕೊಬೇಕಾಗುತ್ತೆ. ನೋಡಿ, ಕಡಿಮೆ ಉರಿ ಮಾಡಿಕೊಂಡು ನೀವು ಈ ರೀತಿ ಹಿಂಗೆ ಪುರಿಯನ್ನೆಲ್ಲ ಹಾಕಿ ಈ ರೀತಿ ನೀವು ಎಲ್ಲ ಬೆರೆಸ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೀವು ಜಾಸ್ತಿ ಉರಿ ಇಟ್ಕೊಂಡ್ರೆ ಅಂದರೆ ಫುಲ್ಲು ಸೀದೋಗ್ಬಿಡುತ್ತೆ ಸ್ನೇಹಿತರೆ. ಸುಮ್ಮನೆ ಹಿಂಗೆ ಅದು ಕ್ರಿಸ್ಪಿ ಆಗೋದಕ್ಕೋಸ್ಕರ, ಒಗ್ಗರಣೆ ಜೊತೆ ಅದು ಬೆರೆಯೋದಕ್ಕೋಸ್ಕರ ನೀವು ಇದನ್ನು ಈ ರೀತಿ ಬೆರೆಸ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ನೋಡಿ, ಈ ರೀತಿ ಬೆರೆಸ್ಕೊಬೇಕು ಪ್ರತಿಯೊಂದನ್ನು. ನೋಡಿ ಸ್ನೇಹಿತರೆ, ಎಲ್ಲ ಬೆರೀತಾ ಇದೆ. ಕಡಿಮೆ ಉರಿಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಜಾಸ್ತಿ ಉರಿ ಇಟ್ಕೊಂಡ್ರೆ ಅಂದರೆ ಫುಲ್ಲು ಸೀದೋಗ್ಬಿಡುತ್ತೆ. ನೋಡಿ, ಈ ರೀತಿ ಎಲ್ಲ ಬೆರೆಯೋ ಥರ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ಇದನ್ನು ಸ್ನ್ಯಾಕ್ಸ್ ಥರನೂ ನೀವು ಯೂಸ್ ಮಾಡ್ಬೋದು ಸಂಜೆ. ಸ್ನೇಹಿತರೆ ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಬೇಕು ಸ್ನೇಹಿತರೆ. ಇನ್ನೂ ನೋಡಿ ಈ ರೀತಿ ಅದು ಪುರಿ ಎಲ್ಲ ಬಂದು ಅಂದರೆ ಮಂಡಕ್ಕಿ ಎಲ್ಲ ಬಂದು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಯಾಕಂದರೆ ಅದು ಕ್ರಿಸ್ಪಿ ಇಲ್ಲ ಅಂದರೆ ಅದು ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನೋಡಿ ನೋಡಿ ಸ್ನೇಹಿತರೆ, ಈ ರೀತಿ ಚೆನ್ನಾಗಿ ನೀವು ಕೈ ಆಡಬೇಕು. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಇವಾಗ ನೀವು ಪುರಿ ಮುಟ್ಟಿ ನೋಡಿದ್ರೆ ಈ ರೀತಿ ನೋಡಿ ಹಿಂಗೆ ನೋಡಿ ಸ್ನೇಹಿತರೆ, ಈ ಥರ ಕ್ರಿಸ್ಪಿ ಆಗಿರಬೇಕು. ನೋಡಿ ಸ್ನೇಹಿತರೆ, ಇವಾಗ ಸ್ಟೌವ್ನ ನೀವು ಆಫ್ ಮಾಡಬೇಕಾಗುತ್ತೆ. ರೆಡಿ ಆಗಿದೆ ಸ್ನೇಹಿತರೆ. ಇವಾಗ ಇದು ನೋಡಿ ಈ ರೀತಿ ಫುಲ್ಲು ರೆಡಿಯಾಗಿದೆ. ಈಗ ನೀವು ಇದನ್ನು ಆಫ್ ಮಾಡಿ ನೀವು ಸ್ವಲ್ಪ ಹೊತ್ತು ಇದನ್ನು ಒಂದು ಆರಕ್ಕೆ ಬಿಡಬೇಕು. ಅಂದರೆ ಒಲೆ ಮೇಲೆ ಬಿಡೋಕೆ ಹೋಗ್ಬೇಡಿ, ಯಾಕಂದರೆ ಇನ್ನೂ ಅದರಲ್ಲಿ ಬಿಸಿ ಇರುತ್ತೆ. ಆ ಬಿಸಿ ಇದ್ದಂಥ ಸಂದರ್ಭದಲ್ಲಿ ಅದೆಲ್ಲ ಪುರಿಗಳೆಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಆಫ್ ಮಾಡಿದ ತಕ್ಷಣವೇ ನೀವು ಇದನ್ನು ಇಳಿಸ್ಕೊಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಈ ರೀತಿ ನೀವು ಇಳಿಸ್ಕೊಬೇಕು. ನೋಡಿ ಸ್ನೇಹಿತರೆ, ಇವಾಗ ಅದನ್ನು ನಾನು ಇಳಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಫೈನಲ್ ಆಗಿ ನೋಡಿ ಸ್ನೇಹಿತರೆ, ಈಗ ಫೈನಲ್ ಆಗಿ ನಿಮಗೆ ಕಾಣಿಸ್ತಾ ಇದೆ ಫೈನಲ್ ಆಗಿ ಯಾವ ರೀತಿ ಖಾರ ಪುರಿ ಆಗಿದೆ ಅಂತ. ನೋಡಿ ಸ್ನೇಹಿತರೆ, ಈ ರೀತಿ ಖಾರ ಪುರಿ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಮಂಡಕ್ಕಿಯಿಂದ ಮಾಡ್ಕೊಳ್ಳೋ ಅಂಥದ್ದು. ನೋಡಿ ಸ್ನೇಹಿತರೆ, ಇದ್ರ ಜೊತೆಗೆ ನೀವು ಚೋಚೋ ಇದ್ದರೆ, ಮಿಕ್ಚರ್ ಇದ್ದರೆ ಅದನ್ನೆಲ್ಲನೂ ನೀವು ಸೇರಿಸ್ಕೊಂಡು ಸಹ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಪ್ಲೈನಾಗಿ ಇಷ್ಟನ್ನೇ ನೀವು ತಿಂದ್ರೂ ತುಂಬ ರುಚಿಯಾಗಿರುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಫೈನಲಾಗಿ ಈ ರೀತಿ ಮಂಡಕ್ಕಿಯಿಂದ ಮಾಡುವಂಥ ಖಾರ ಪುರಿ ರೆಡಿಯಾಗಿದೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಸಹ ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ. ಚಳಿಗಾಲ ಬರ್ತಾ ಇದೆ, ಮಳೆಗಾಲ ಎಲ್ಲ ಶುರುವಾಗಿದೆ, ಮಕ್ಳಿಗೆ ಈ ರೀತಿ ಮಾಡಿಕೊಡಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಫೈನಲಾಗಿ ಈ ರೀತಿ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಈ ರೀತಿ ಖಾರ ಪುರಿ ರೆಡಿಯಾಗಿದೆ ಸ್ನೇಹಿತರೆ.